ಹಣಕ್ಕಿರ್ತಕ್ಕಂಥ ತಾಕತ್ತೇನು ಅಂದ್ರೆ ಸರ್ಪ್ರೈಸ್ ಕೊಟ್ಟು ಬಿಡ್ತೀನಿ, ಒಂದಕ್ಕೆ ಹತ್ತರಷ್ಟು ಒಳ್ಳೇದಾಗಬೇಕು. ಒಂದು ಮಂತ್ರ ಇವತ್ತು ಗಣೇಶ ಲಕ್ಷ್ಮಿ ಮಂತ್ರ. ಪ್ರತಿಯೊಬ್ಬರು ಸಹ ಇದನ್ನ ಮನೆಯಲ್ಲಿ ಮಾಡಿ, ಅವಾಗ್ಲೇ ಹತ್ತು ರೂಪಾಯಿ ವಾಪಸ್ ಬರೋದು.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಣವನ್ನ ಆಕರ್ಷಣೆ ಮಾಡೋದಕ್ಕೆ ಅಥವಾ ಹಣದ ಮಳೆ ಸುರಿಸಬೇಕು ಅನ್ನೋದಾದ್ರೆ ಹಣಕ್ಕಿರ್ತಕ್ಕಂಥ ತಾಕತ್ತೇನು ಅಂದ್ರೆ ಎಷ್ಟಾದ್ರೂ ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಪರಿಹಾರ ಬೇಕಾದ್ರೂ ಮಾಡ್ಕೊಳ್ಬೋದು. ಹಣ ಬರುತ್ತೆ ಅಂತಂದ್ರೆ ಮನುಷ್ಯ ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇರ್ತಾನೆ. ಆದ್ರೆ ಅದನ್ನ ನ್ಯಾಯಬದ್ಧವಾಗಿ ಧರ್ಮಬದ್ಧವಾಗಿ ಅದು ಬರಬೇಕು, ಹಣದ ಮಳೆ ಸುರಿಬೇಕು, ಸಂಪಾದನೆ ಜಾಸ್ತಿ ಆಗ್ಬೇಕು, ಖುಷಿಯಾಗಿರ್ಬೇಕು, ಬೇಕು ಅಂದಿದ್ದನ್ನ ನಾವು ಪಡ್ಕೊಂಡು ಆರಾಮಕರವಾದ ಜೀವನವನ್ನ, ಲಕ್ಸುರಿ ಲೈಫನ್ನ ಲೀಡ್ ಮಾಡ್ಬೇಕು ಅಂತ ಹೇಳ್ಕೊಳ್ಳೋದಾದ್ರೆ ನಾವು ಹಣ ಸಂಪಾದನೆ ಮಾಡ್ಬೇಕಾದ್ರೆ ಒಂದು ಉದ್ಯೋಗ ಮಾಡ್ತೀವಿ, ಇಲ್ಲ ವ್ಯಾಪಾರ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ, ಯಾವುದೋ ಒಂದು ಅವರವರ ಯೋಗಕ್ಕೆ ಬಂದಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತೀವಿ. ಆದ್ರೆ ಅದ್ರಲ್ಲಿ ಮೋಸ ಆಗ್ಬಾರ್ದು. ಯಾವ ಕಾರಣಕ್ಕೂ ನಾವು ದುಡಿದಂತ ಒಂದು ಪೈಸನೂ ನಷ್ಟ ಆಗಬಾರ್ದು, ಒಂದು ಪೈಸವನ್ನು ಕಳ್ಕೊಳ್ಬಾರ್ದು. ಯಾಕಂದ್ರೆ ದುಡ್ಡು ಅನ್ನೋದು ಗಿಡದಲ್ಲಿ ಬಿಡೋದಿಲ್ಲ, ಆಕಾಶದಿಂದ ಉದುರೋದಿಲ್ಲ. ಪ್ರತಿಯೊಬ್ರು ಸಹ ಕಷ್ಟಪಟ್ಟೆ ದುಡಿಯೋದು. ಹಣಕ್ಕೆ ಅಷ್ಟು ಮಹತ್ವ ಇದೆ, ಅಷ್ಟು ಬೆಲೆ ಇದೆ. ಆ ಬೆಲೆಯನ್ನ ನೀವು ಸಹ ಹಣಕ್ಕೆ ಕೊಡಿ. ದುಡಿದ ಒಂದೊಂದು ರೂಪಾಯಿಯು ಸಹ ಬೆವರು ಸುರಿಸಿರ್ತಕ್ಕಂಥದ್ದು. ಯಾರಿಗೂ ಮೋಸ ಮಾಡಿದ್ದಲ್ಲ, ಕದ್ದಿದ್ದಲ್ಲ, ಅಥವಾ ಬೇರೆ ಏನೋ ತಪ್ಪು ಮಾಡಿ ಸಂಪಾದನೆ ಮಾಡೋದಲ್ಲ. ಬೆವರು ಸುರಿಸಿ ಶ್ರಮ ಪಟ್ಟು ಅವರವರ ಒಂದು ಯೋಗ್ಯತೆಗೆ ಅನುಸಾರವಾಗಿ ಸಂಪಾದನೆಯನ್ನ ಮಾಡ್ತಾ ಇರ್ತಾರೆ. ಅಂತಹ ಒಂದು ಸಂಪಾದನೆಗೆ ಬೆಲೆ ಕೊಡಿ. ಜೊತೆಗೆ ಆ ಸಂಪಾದನೆ ಅನ್ನೋದು ಹತ್ತರಷ್ಟು ಜಾಸ್ತಿ ಆಗ್ತಾ ಇರ್ಬೇಕು. ನಾವ್ ಏನ್ ಇನ್ವೆಸ್ಟ್ ಮಾಡ್ತೀವೋ ಅದಕ್ಕಿಂತ ಹತ್ತು ಪಟ್ಟು ವಾಪಸ್ ಬರ್ಬೇಕು. ಆದ್ರೆ ಅದು ಅಲ್ಲಿ ಎಲ್ಲೋ ಒಂದು ಕಡೆ ಅಹಂಕಾರ ಇರಬಾರ್ದು, ದೈವ ಬಲ ಇಲ್ಲದೆ ಇರಬಾರ್ದು, ಅಥವಾ ರಾಂಗ್ ರೂಟಲ್ಲಿ ಹೋಗ್ಬಾರ್ದು, ಮೋಸಕ್ಕೆ ಒಳಗಾಗ್ಬಾರ್ದು. ಒಂದು ಕೆಲಸ ಮಾಡ್ತೀವಿ, ಒಂದು ಉದ್ಯೋಗ ಮಾಡ್ತೀವಿ, ಒಂದು ಯಾವ್ದ್ರಲ್ಲೂ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಹತ್ತು ಸಲ ಯೋಚನೆ ಮಾಡಿ, ಒಳ್ಳೆ ಮಾರ್ಗದರ್ಶಕರಿಂದ ಮಾರ್ಗದರ್ಶನವನ್ನ ಪಡ್ಕೊಳ್ಳಿ. ಎಲ್ಲಾ ನಮಗೆ ಗೊತ್ತು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಫೀಲ್ಡ್ ಅಲ್ಲಿ ಹೋಗಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನನಗೆಲ್ಲಾ ಗೊತ್ತು, ನಾನ್ ಮಾಡ್ಬಿಡ್ತೀನಿ ಅಂತ ಹೇಳಿ ಯಾವ್ದ್ಯಾವ್ದನ್ನ ನೋಡಿ ಅನುಕರಣೆ ಮಾಡಿ ಹುಮ್ಮಸ್ಸಿನಲ್ಲಿ ರಕ್ತ ಬಿಸಿ ಇರುವಾಗ ಯಾರ ಮಾತಿಗೂ ಬೆಲೆ ಕೊಡದೆ ತಾನೇ ಮುಂದೋಗ್ಬಿಟ್ರೆ ಏನೋ ಮಾಡ್ಬಿಟ್ಟು ಸರ್ಪ್ರೈಸ್ ಕೊಟ್ಬಿಡ್ತೀನಿ, ಬದುಕ್ ತೋರಿಸ್ಬಿಡ್ತೀನಿ ಅಂತ ಮೀಸೆ ತಿರ್ಕೊಂಡು ಅಥವಾ ಭುಜ ತಟ್ಕೊಂಡು ಇನ್ನೇನೋ ಮಾಡ್ಕೊಂಡು ಕಳ್ಕೊಂಬಿಡಿ. ಹತ್ತು ಸಲ ಯೋಚನೆ ಮಾಡಿ, ತಂದೆ ತಾಯಿಯರನ್ನ ಕೇಳಿ, ಗುರು ಹಿರಿಯರನ್ನ ಕೇಳಿ, ಮನೇಲಿರ್ತಕ್ಕಂಥ ಗಂಡ ಹೆಂಡತಿಯನ್ನ ಕೇಳಿ, ಹೆಂಡತಿ ಗಂಡನನ್ನ ಕೇಳಿ. ಯಾವುದೇ ಒಂದು ಮುಂದಕ್ಕೋಗಿ ಇನ್ವೆಸ್ಟ್ ಮಾಡ್ಬೇಕು, ಏನೇ ಒಂದು ಕೆಲಸ ಮಾಡ್ಬೇಕು, ಎಲ್ಲೇ ಒಂದ್ ರೂಪಾಯಿ ಕೊಡ್ಬೇಕು ಅಂದ್ರೆ ಒಬ್ಬನೊಬ್ರು ಕೂತ್ಕೊಂಡು ಕೇಳಿ, ಎಲ್ಲೂ ಮೋಸ ಹೋಗೋದು ಬೇಡ. ನಾನಂತೂ ಯಾವಾಗ್ಲೂ ಹೇಳ್ತೀನಿ, antarmana ದಲ್ಲಿ ಯಾವತ್ತೂ ಒಳ್ಳೇದನ್ನಷ್ಟೇ ಹೇಳ್ಕೊಡ್ತೀವಿ.
ತೊಂದರೆ ಆಗುವಂಥದ್ದು, ಕೆಟ್ಟದಾಗುವಂಥದ್ದು, ಬಿಟ್ಟು ಹೋಗುವಂಥದ್ದು, ನಷ್ಟ ಉಂಟಾಗ್ತಂಥದ್ದು ಯಾವುದನ್ನು ಹೇಳಲ್ಲ. ಆಗೋದಾದ್ರೆ ಒಳ್ಳೇದೇ ಆಗ್ಬೇಕು, ಎಲ್ಲರೂ ಒಟ್ಟಾಗಿರ್ಬೇಕು, ಜೊತೆಲಿರ್ಬೇಕು, ಒಂದಕ್ಕೆ ಹತ್ತರಷ್ಟು ಒಳ್ಳೇದಾಗಬೇಕು. ಜೊತೆಗೆ antarmana ದಲ್ಲಿ ಯಾರು ಕೌನ್ಸಿಲಿಂಗ್ ತಗೊಳ್ತಾರೆ, ಹೀಲಿಂಗ್ ತಗೊಳ್ತಾರೋ, ಕ್ಲಾಸಸ್ ತಗೊಳ್ತಾರೋ ಅವ್ರಿಗೂ ಸಹ ಇಲ್ಲಿ ಏನ್ ಬರ್ತಾರೋ, ಅವ್ರು ಏನ್ ಕೊಡ್ತಾರೋ ಅದಕ್ಕೆ ಹತ್ತರಷ್ಟು ಅವ್ರಿಗೆ ವಾಪಸ್ ಬರ್ತಕ್ಕಂಥದ್ದು. ಸಾಕ್ಷಾತ್ ಲಲಿತಾ ಪರಮೇಶ್ವರಿ ಕೃಪೆಯಿಂದ ಅದಾಗ್ತಕ್ಕಂಥದ್ದು. ಇವತ್ತಿನವರೆಗೂ ಪ್ರತಿಯೊಬ್ರಿಗೂ ಇದು ಅನುಭವಕ್ಕೆ ಬಂದಿದೆ, ಪ್ರತಿಯೊಬ್ರಿಗೂ ಇಂಥದ್ದು ಒಳ್ಳೇದಾಗಿದೆ. ಹಾಗೆ ನಾವು ಹೇಳ್ತಕ್ಕಂಥದ್ದು, ನೀವು ಎಲ್ಲೇ ಹೋದ್ರೂ ಸಹ, ಏನೇ ಮಾಡಿದ್ರು ಸಹ ಅದರಿಂದ ಒಳ್ಳೇದಾಗ್ಬೇಕು. ಅಂದ್ರೆ ದೈವ ಬಲ, ಗುರುಬಲ ಬೇಕು, ಒಂದು ಬುದ್ಧಿ ಬಲ ಬೇಕಲ್ವಾ, ಮನೋಬಲ ಬೇಕು, ನಂಬಿಕೆ ಬೇಕು. ನಾವು ಮಾಡೋಕ್ಕಿಂತ ಮುಂಚೆ ಎರಡ್ ಸಲ ಮೂರ್ ಸಲ ಯೋಚನೆ ಮಾಡ್ಬೇಕು. ತುಂಬಾ ಜನ ಯೋಚನೆ ಮಾಡ್ತೀವಿ ಅಂತ ಹೇಳ್ತಾರೆ, ಯೋಚನೆ ಮಾಡಿ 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 ಹಳ್ಳಕ್ ಬಿದ್ದು ಹೋಗ್ತಾರೆ. ಅಂದ್ರೆ ಒಳ್ಳೇದನ್ನ ಯಾವ್ದು ನಂಬಲ್ಲ. ಎಲ್ಲಿ ಮೋಸ ಚಮಕ್ ಜೀವನ ಇರುತ್ತೋ, ಎಲ್ಲಿ ಮೋಸದ ಮಾತುಗಳು, ಸುಳ್ಳುದ ಸುಳ್ಳಿನ ಮಾತುಗಳು ಅಥವಾ ಜನರನ್ನ ಮರಳು ಮಾಡುವಂತ ಮಾತುಗಳು ಇರುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡ್ತಾರೆ, ಅಂತ ಕಡೆ ಹೋಗ್ತಾರೆ, ಅಂತ ಕಡೆ ಕಳ್ಕೊಳ್ತಾ ಇರ್ತಾರೆ. ಒಳ್ಳೇದನ್ನ ಯಾವತ್ತೂ ನಂಬಲ್ಲ. ಯಾಕಂದ್ರೆ ಅವ್ರು ಬೆಳೆದಿರೋ ಪರಿಸರ, ಅವರ ಯೋಚನೆಗಳು ಹಂಗೆ ಇರುತ್ತೆ. ಒಳ್ಳೇದು ಯಾವ್ದು ನಂಬಕ್ ಆಗೋದಿಲ್ಲ. ಒಳ್ಳೇದು ಯಾವಾಗ್ಲೂ ಸೀ ಸೀಪ್ ಸಾದ ಇರುತ್ತೆ, ಸತ್ಯ ಯಾವಾಗ್ಲೂ ಕಹಿಯಾಗಿರುತ್ತೆ. ಅದಕ್ಕೆ ಜನಕ್ಕೆ ಅದಿಷ್ಟ ಆಗೋದಿಲ್ಲ. ಭ್ರಮೆಯ ಬದುಕು ಅಥವಾ ಬೆಣ್ಣೆ ಸುರಿಸುವಂತ ಮಾತುಗಳು ಅಥವಾ ಬ ಚಮಕ್ ಚಮಕ್ ಅಂತ ಹೇಳ್ತಕ್ಕಂಥದ್ದು ಅಥವಾ ಭಯ ಇಡಿಸ್ತಕ್ಕಂಥದ್ದು ಅಂಥದ್ದನ್ನು ತುಂಬಾ ಜನ ಬೇಗ ನಂಬ್ತಾರೆ. ಆದ್ರೆ ಯಾವತ್ತು ದುಡ್ಡು ಕಳ್ಕೊಳ್ಳೋದಕ್ಕೆ ಇಂಥದ್ದು ಯಾವ್ದನ್ನು ನೀವು ಯೋಚನೆ ಮಾಡಬೇಡಿ. ಒಂದ್ ಒಳ್ಳೆ ಕಡೆ ಬಂದಾಗ, ಒಂದ್ ಒಳ್ಳೆ ಕಡೆ ಹೋದಾಗ, ಒಳ್ಳೇದನ್ನ ತಗೊಂಡಾಗ, ಒಳ್ಳೇದನ್ನ ಮಾಡಿದಾಗ ಒಳ್ಳೇದೇ ಆಗುತ್ತೆ. ಇದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಸಹ ದುಡ್ಡಿಗೆ ಬೆಲೆ ಕೊಡಿ. ಅಂತಹ ದುಡ್ಡಿನ ಮಳೆಯನ್ನ ಸುರಿಸುವಂತ ಒಂದು ಮಂತ್ರ ಇವತ್ತು ಗಣೇಶ ಲಕ್ಷ್ಮಿ ಮಂತ್ರ ಅಥವಾ ಲಕ್ಷ್ಮೀ ಗಣೇಶ ಮಂತ್ರ ಅಂತಾನೆ ಹೇಳ್ಬೋದು. ಇದನ್ನ ನೂರೆಂಟು ಸಲ ಹೇಳಿ, ಪ್ರತಿದಿನ ಹೇಳಿ, ಅಥವಾ ಸಾವಿರ ಎಂಟು ಸಾವಿರ ಎಂಟು ಸಲ ಹೇಳಿ, ಲಕ್ಷ ಸಲ ಹೇಳಿ, ಹತ್ತು ಲಕ್ಷ ಸಲ ಹೇಳಿ, ದಿನಕ್ಕೆ ಸಾವಿರ ಸಾವಿರ ಸಲ ಹೇಳ್ತಾ ಹೋಗಿ. ಯಾವ್ದಾದ್ರು ಬೇಕು ಅಂತಂದ್ರೆ ಮಾಡುವ ಮನಸ್ಸು ಮಾಡಿ. ಒಂದ್ ಅರ್ಧ ಗಂಟೆ ಒಂದು ಗಂಟೆ ಕುತ್ಕೊಂಡು ಹೇಳಿ. ನೂರೆಂಟು ಸಲ ಹೇಳಕ್ಕೆ ಒಂದ್ ಹತ್ತು ನಿಮಿಷ ಸಾಕು. ಹಾಗೆ ಒಂದ್ ಸಾವಿರ ಎಂಟು ಸಲ, ಸಾವಿರ ಸಲನೋ ಹತ್ತು ಸಾವಿರ ಸಲನೋ ಹೇಳಕ್ಕೆ ಒಂದ್ ತಿಂಗಳಾನ್ಗಟ್ಲೆ ಬೇಕಾಗುತ್ತೆ. ಮಾಡಿ. ಕಳ್ಕೊಳ್ಳೋದಕ್ಕಿಂತ ಪಡ್ಕೊಳ್ಬೇಕು ಅನ್ನೋ ಆಸೆ ಇದ್ರೆ, ಜೀವನದಲ್ಲಿ ಒಳ್ಳೇದ್ ಮಾಡ್ಕೊಬೇಕು ಅನ್ನೋದಾದ್ರೆ, ದುಡ್ಡು ಹಂಗೆ ಬರಬೇಕು ಅನ್ನೋದಾದ್ರೆ ಸ್ವಲ್ಪ ಮಾಡುವ ಮನಸ್ಸು ಮಾಡಿ. ಹಾಗೆ ಕೂತ್ಕೊಂಡು ಏನೋ ಮಾಡ್ಬಿಟ್ರೆ ಬರೋದಿಲ್ಲ, ಸ್ವಲ್ಪ ಮುಂದಕ್ಕೆ ಹೋಗಿ ಶ್ರಮ ಪಡಿ. ಅಂದ್ರೆ ನೀವು ಮಾಡ್ತಾ ಇರೋ, ಇನ್ವೆಸ್ಟ್ ಮಾಡಿರೋ ಅಥವಾ ಶ್ರಮ ಪಡ್ತಾ ಇರೋದಕ್ಕೆ ಹತ್ತರಷ್ಟು ವಾಪಸ್ ಬರುತ್ತೆ ನಿಮ್ಗೆ. ಹೆಂಗೋ ಗೊತ್ತಿಲ್ಲ, ಯಾವ್ದೋ ಮೂಲದಿಂದ ಬರುತ್ತೆ. ಅದಕ್ಕಿಂತ ಒಳ್ಳೆ ಕೆಲಸ ಸಿಗುತ್ತೆ, ಅದಕ್ಕಿಂತ ಒಳ್ಳೆ ಇನ್ವೆಸ್ಟರ್ ಬರ್ತಾರೆ, ಅದಕ್ಕಿಂತ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡ್ತೀರಾ. ಕಳ್ಕೊಂಡಿದ್ದಕ್ಕಿಂತ ನಂತರ ಪಡ್ಕೊಳ್ಳೋದೇ ಜಾಸ್ತಿ ಆಗುತ್ತೆ. ಈ ಮಂತ್ರ ಗಣೇಶ ಲಕ್ಷ್ಮಿ ಮಂತ್ರ ಹೇಗಿರುತ್ತೆ ಅಂದ್ರೆ, ಓಂ ಶ್ರೀಂ ಗಂ ಸೌಮ್ಯಾಯ ಗಣಪತಯೇ ವರವರದ ಸರ್ವ ಧನಮ್ಮೆ ವಶಮಾನಯ ಸ್ವಾಹ.
ಈ ಮಂತ್ರವನ್ನ ಹೇಳಿ ಎಷ್ಟು ನೋಡಿ ಅದ್ರಲ್ಲೇ ಇರುತ್ತೆ. ವಶಮಾನಯ ಸ್ವಾಹ ಅಂದ್ರೆ ಆ ಧನವನ್ನ ವಶ ಮಾಡ್ಕೊಳ್ಬೇಕು, ಲಕ್ಷ್ಮಿಯ ಅನುಗ್ರಹವನ್ನ ವಶ ಮಾಡ್ಕೊಳ್ಬೇಕು, ಇಂಥ ಒಳ್ಳೇದನ್ನ ವಶ ಮಾಡ್ಕೊಳ್ಳಿ. ಯಾರನ್ನೂ ವಶ ಮಾಡ್ಕೊಂಡು ಏನು ಮಾಡ್ಬೇಕಾಗಿಲ್ಲ. ಆಗ ಎಲ್ಲರಿಗೂ ನೋವು ಕೊಟ್ಟಂಗಾಗುತ್ತೆ. ಕುಟುಂಬಗಳಿಗೆ ತೊಂದರೆಯನ್ನು ಕೊಡಬೇಡಿ. ಪ್ರತಿಯೊಬ್ರು ಚೆನ್ನಾಗಿರ್ಬೇಕು. ನಾವೆಷ್ಟು ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀವೋ ಜೀವನದಲ್ಲಿ ಪ್ರತಿಯೊಂದು ಜೀವಿಯು ಪ್ರತಿಯೊಂದು ಕುಟುಂಬವೂ ಚೆನ್ನಾಗಿ ಬದುಕ್ಬೇಕು. ಎಲ್ಲರೂ ಬಾಳು ಸುಖವಾಗಿರ್ಬೇಕು. ಯಾರಿಗೂ ತೊಂದರೆ ಮಾಡಿ ಯಾರನ್ನೂ ಹಾಳು ಮಾಡಿ ನಾವು ಬದುಕ್ತೀವಿ ಅಂತಂದ್ರೆ ಅದರಿಂದ ಯಾವತ್ತೋ ಒಂದ್ ಕೆಟ್ಟದ ಹಾಗೆ ಆಗುತ್ತೆ. ನಮ್ಮ ಮುಂದಿನ ಅಂದ್ರೆ ಮುಂದೆ ಇರ್ತಕ್ಕಂಥ ಮಕ್ಕಳಿಗೆ ಆ ಒಂದು ಶಾಪ ಅನ್ನೋ ದೋಷನ ತಟ್ಟುತ್ತೆ. ಇವತ್ತವರೆಗೂ ಇಲ್ದೇ ಇರ್ಬೋದು, ಮುಂದೆ ನೀವ್ ಇಲ್ದೇ ಇರ್ಬೋದು, ಅವ್ರು ಆ ಕಷ್ಟವನ್ನ ಪಡ್ಬೋದು. ಇವಾಗ ನೀವ್ ಯಾಕೆ ಕಷ್ಟ ಪಡ್ತಾ ಇದ್ದೀರಾ ಅಂತ ಯೋಚನೆ ಮಾಡಿ. ಹಾಗೆ ಅವ್ರಿಗೂ ಕಷ್ಟ ಕೊಟ್ಟು ಹೋಗ್ಬಾರ್ದು, ಯಾರಿಗೂ ತೊಂದರೆ ಆಗ್ಬಾರ್ದು. ಆಗೋದಾದ್ರೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಿ, ಇಲ್ಲ ಅಂದ್ರೆ ಸುಮ್ಮನಿರಿ. ನಿಮ್ಗೆ ಏನ್ ಬೇಕೋ ಅದ ಕೆಲಸವನ್ನ ಮಾಡ್ಕೊಂಡು ಸಂತೋಷವಾಗಿ ದಾಂಪತ್ಯ ಜೀವನ ಇರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಆರೋಗ್ಯದ ವಿಚಾರದಲ್ಲಿರ್ಬೋದು, ಎಲ್ಲವೂ ಸಹ ಸುಭದ್ರವಾಗಿ ಸುಸ್ಥಿತಿನಲ್ಲಿರ್ಬೇಕು. ಅಂತಹ ಒಂದು ಮಂತ್ರ ಇದಾಗಿರುತ್ತೆ. ಗಣೇಶ ಮತ್ತು ಮಹಾಲಕ್ಷ್ಮಿಯ ಆಶೀರ್ವಾದ ಎಲ್ಲರಿಗೂ ಸಿಗುತ್ತೆ. ಪ್ರತಿಯೊಬ್ಬರು ಸಹ ಇದನ್ನ ಮನೆಯಲ್ಲಿ ಮಾಡಿ ಮಕ್ಕಳಾದಿಯಾಗಿ ಮಾಡಬಹುದು. ಯಾಕಂದ್ರೆ ಎಲ್ಲರೂ ಒಟ್ಟಾಗಿ ಮಾಡಿದಾಗ ಆ ಮನೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಮುಂದೆ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಮಕ್ಕಳಿಗೂ ಸಹ ಉದ್ಯೋಗ ಪ್ರಾಪ್ತಿ ಆಗುತ್ತೆ. ಆ ಮಕ್ಕಳು ವಯಸ್ಸಿಗೆ ಬಂದಾಗ ಯಾವ್ದಾದ್ರು ಬಿಸ್ನೆಸ್ ಮಾಡ್ತೀವಿ ಅಂತ ಹೋದಾಗ ಅವರು ಸಹ ಈ ಮಂತ್ರವನ್ನ ಹೇಳಿ ಭಾರವಾಗಿ ಲಾಭವನ್ನ ಪಡಿಬಹುದು. ದುಪ್ಪಟ್ಟು ಲಾಭ ಅಂತ ಹೇಳ್ತೀವಿ. ಎಲ್ಲಿ ಹೋದ್ರೂ ಅದು ಅವ್ರಿಗೆ ಬರುವಂಗಾಗ್ಬೇಕು, ನಿಲ್ಲೋ ಹಂಗಾಗ್ಲಿ, ಕಳ್ಕೊಳ್ಳೋಂಗಾಗ್ಲಿ, ಅಂತಹ ಒಂದು ಯೋಚನೆಗಳಾಗ್ಲಿ, ಅಂತಹ ಒಂದು ಕುತಂತ್ರಗಳಾಗ್ಲಿ, ಮೋಸ ಆಗ್ಲಿ, ಸುಳ್ಳಾಗ್ಲಿ ಅವ್ರ ಹತ್ರ ಸುಳಿಯೋದಿಲ್ಲ. ಅದು ನ್ಯಾಯಬದ್ಧವಾಗಿದ್ರೆ ಅಲ್ಲಿ ಹೋಗಿ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಭಗವಂತನೇ ಅದನ್ನು ತಪ್ಪಿಸ್ತಾನೆ. ಇಷ್ಟೆಲ್ಲ ಒಳ್ಳೇದಾಗುತ್ತೆ, ಮಾಡ್ಕೊಳ್ಳಿ. ಈ ಮಂತ್ರ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗೆ ಗಣೇಶ ಲಕ್ಷ್ಮಿ ಬೆಳ್ಳಿ ಕಾಯಿನಿದ್ರೆ ನಿಮ್ಮ ಜೊತೆ ಇಟ್ಕೊಂಡಿರಿ ಯಾವಾಗ್ಲೂ. ಸದಾ ಏನೇ ಕೆಲಸ ಮಾಡಕ್ ಹೋದ್ರು ಸ್ವಲ್ಪ ಅಕ್ಷತೆಯನ್ನು ಜೊತೆಲಿ ಕುಂಕುಮವನ್ನ ಹಚ್ಕೊಳ್ಳಿ, ಚಂದನವನ್ನ ಹಚ್ಕೊಳ್ಳಿ. ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ನಗನಗ್ತಾ ನಾಲ್ಕು ಮಾತಾಡಿ ಹೋಗಿ, ಕೆಟ್ಟದನ್ನ ಮಾತಾಡ್ಬೇಡಿ, ಬೈಕೊಂಡ್ ಹೋಗ್ಬೇಡಿ. ಆಶೀರ್ವಾದ ಹಿರಿಯರ ಹತ್ರ ತಗೊಳ್ಳಿ. ಅತ್ತೆ ಮಾವ ತಂದೆ ತಾಯಿ ಯಾರಾದ್ರೂ ಹಿರಿಯರಿದ್ರೆ ಆಶೀರ್ವಾದ ತಗೊಳ್ಳಿ. ಸಂಜೆ ಬರ್ಬೇಕಾದ್ರೆ ಒಂದ್ ಬಿಸ್ಕೆಟು, ಚಾಕ್ಲೇಟು, ಹಣ್ಣು, ಹೂವು ಮನೆಗೆ ತಗೊಂಬಂದು ಹಿರಿಯರಿಗೂ ಮಕ್ಕಳಿಗೂ ಹೆಂಡತಿಗೂ ಕೊಡಿ. ನೋಡಿ ಬದಲಾವಣೆ. ನೀವೇ ಬರೀ ಮಂತ್ರ ಹೇಳ್ಬಿಟ್ಟು ಆಗಲ್ಲ, ನಿಮ್ಮಲ್ಲಿ ಬದಲಾವಣೆ ಬರ್ಬೇಕು. ಒಂದ್ ರೂಪಾಯಿ ಬಂದ್ರೆ ಒಂದ್ ಪೈಸೆ ಖರ್ಚು ಮಾಡಕ್ಕೆ ಎಲ್ಲ ಯಾರಿಗಾದ್ರೂ ರೆಡಿ ಇರ್ಬೇಕು ಒಳ್ಳೇದಕ್ಕೋಸ್ಕರ. ಅವಾಗ್ಲೇ ಹತ್ತು ರೂಪಾಯಿ ವಾಪಸ್ ಬರೋದು. ಇದು ಸತ್ಯ. ನಾವು ಖರ್ಚೇ ಮಾಡಕ್ ರೆಡಿ ಇಲ್ಲ, ಯಾರಿಗೂ ಏನು ಕೊಡಕ್ ರೆಡಿ ಇಲ್ಲ ಅಂತಂದ್ರೆ ಬಂದಿದ್ ಬಂದಂಗೆ ಹೊರಟೋಗುತ್ತೆ. ತುಂಬಾ ಜನ ಅಂತಾರಲ್ವಾ, ಕೈಯಲ್ಲಿ ಕಾಸೇ ಉಳಿತಾ ಇಲ್ಲ, ಎಲ್ಲೋಗುತ್ತೆ ಗೊತ್ತಿಲ್ಲ ಅಂತ. ಯಾವ್ದಕ್ಕೆ ಹೋಗ್ತಾ ಇದೆ, ಯಾಕೆ ಹೋಗ್ತಾ ಇದೆ? ಬಂದಿದ್ದಷ್ಟು ಉಳಿತಾಯ ಮಾಡ್ಬೇಕು ಅಂದ್ರೆ, ಬಂದಿದ್ದಷ್ಟು ಎಲ್ಲೋ ಇನ್ವೆಸ್ಟ್ ಮಾಡ್ಬಿಡ್ಬೇಕು ಅಂದ್ರೆ, ಬಂದಿದ್ದಷ್ಟು ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರೆ ಇನ್ನು ಉಳಿಯೋದಿಲ್ಲ. ಇರೋದ್ರಲ್ಲಿ ಬದುಕ್ತೀವಿ, ಇನ್ನಷ್ಟು ಒಳ್ಳೇದ್ ಮಾಡ್ಕೊಂತೀವಿ ಅಂದಾಗ ದುಡ್ಡು ಮಳೆಯಂತೆ ಸುರಿತಾ ಇರುತ್ತೆ.